ಹರಿ ಓಂ. ನಮಸ್ತೆ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ನಮ್ಮ RK TV. ನಾನು ರಾಮಕೃಷ್ಣ ನಾಯ್ಕ್. ಬಂಧುಗಳೇ, ನಾನು ಈ ದಿನ ಉಡುಪಿ ಜಿಲ್ಲೆಯ ಬೈಂದೂರಿನ ಸರ್ಕಾರಿ ITI college ಆವರಣದಲ್ಲಿದ್ದೇನೆ. ಇಲ್ಲಿನ ವಿದ್ಯಾರ್ಥಿಗಳು ಗುಜರಿಯಿಂದ ಒಂದು ಹಳೆಯ ರಿಕ್ಷಾವನ್ನ ತಂದು ಅದನ್ನ ಇಲೆಕ್ಟ್ರಿಕ್ ವೆಹಿಕಲ್ ಆಗಿ ಪರಿವರ್ತನೆ ಮಾಡಿದ್ದು, ಈ ವಿಶೇಷವಾದ ಪ್ರಾಜೆಕ್ಟ್ ರೆಡಿ ಮಾಡಿದ ವಿದ್ಯಾರ್ಥಿಗಳು ಏನ್ ಹೇಳಿದ್ದಾರೆ ಈಗ ನೋಡ್ಕೊಂಡು ಬರೋಣ. ತಮ್ಮ ಹೆಸರು?
ಸಂಕೇತ್ ಕುಮಾರ್.
ಊರು?
ಊರು ಕಾಲ್ತೋಡು.
ಕಾಲ್ತೋಡು, ಬೈಂದೂರೆ?
ಹಾ, ಬೈಂದೂರು.
ಎಷ್ಟು ವರ್ಷದಿಂದ ಇಲ್ಲಿ? 2022ರಿಂದ?
ಹಾ, 22, 24.
22, 24ರ ಬ್ಯಾಚ್ ಅಲ್ಲಿ ತಾವು ಮಾಡ್ತಾ ಇದ್ದೀರಿ. ಈ ಒಂದು ರಿಕ್ಷಾ ಎಲ್ಲಿಂದ, ಈ ಗುಜರಿಯಿಂದ ತಂದದ್ದು ಅಂತ ಕೇಳ್ಪಟ್ಟಿದ್ದೇನೆ. ಎಲ್ಲಿ?
ಅದು ಗುಜರಿ ಹೇರಂಜಾಲ. ಒಬ್ಬರು ಪಾರ್ಟಿಯೇ ಡೈರೆಕ್ಟ್ ಕೊಟ್ಟಿದ್ದು ನಮ್ಗೆ.
ಹಾ ಹಾ ಹಾ.
ಅವರಿಗೆ ನಾವು ಅಮೌಂಟ್ ಕೊಟ್ಟಿದ್ದು.
ಹಳೆಯ ರಿಕ್ಷಾವನ್ನ
ಹಳೆ ರಿಕ್ಷಾದೊಂದು.
ಎಲ್ಲ ಇದು ಇದರ ಬಿಡಿಭಾಗವನ್ನು ಗುಜರಿಯಿಂದನೇ ತಂದಂತ.
ಈ ರಿಕ್ಷಾದ ಯಾವುದೇ ಪಾರ್ಟ್ಸ್ ಒಂದು ವರ್ಕ್ ಆಗೋ ರೀತಿ ಇರ್ಲಿಲ್ಲ ಆಯ್ತು. ಎಲ್ಲ ಫುಲ್ಲಿ ರಸ್ಟ್ ಆಗಿ ಯಾವ ಕೆಲ್ಸನೂ ಕೆಲ್ಸಕ್ಕೆ ಬಾರದಂತಿತ್ತು ಎಲ್ಲ ಪಾರ್ಟ್. ಅದನ್ನ ನಾವೆಲ್ಲ ಬೇರೆ ಆಟೋ ಇನ್ನು ಗುಜ್ರಿ ಶೋರೂಮ್ ಇಲ್ಲೆಲ್ಲ ಹೋಗಿ ಅದನ್ನ ತಂದು ರೀಪ್ಲೇಸ್ ಮಾಡಿ.
ಎಲ್ಲೆಲ್ಲಿಂದ ಅದನ್ನ ತೆಗೆದುಕೊಂಡು ಬಂದಿದ್ದು?
ಅದ್ ನಾವು ಈ ಆಟೋ ಗ್ಯಾರೇಜ್ ಇರುತ್ತಲ್ಲ, ಅದರಲ್ಲಿ ನಮ್ಗೆ ಯಾವ್ದು ಬೇಕಾಗುತ್ತೆ ಆ ಸ್ಪೇರ್ ಪಾರ್ಟ್ಸ್ನೆಲ್ಲ ತಗೊಂಡ್ ಬಂದ್ವಿ.
ಹ್ಮ್ ಹ್ಮ್. ಎಷ್ಟು ಜನ ಈಗ ಇದನ್ನ ತಯಾರಿ ಮಾಡ್ಲಿಕ್ಕೆ ಎಷ್ಟು ಜನ ಶ್ರಮ ಇದೆ?
ನಾವೊಂದು 22 ಜನರ ಶ್ರಮ ಇದೆ.
22 ಜನ ಎಲ್ಲ.
ಹಾಗೆ ನಮ್ಮ ಮಹೇಶ್ ಸರ್ ಮತ್ತೆ ಪ್ರದೀಪ್ ಸರ್ ನಮ್ಗೆ ಇದ್ರ ಬಗ್ಗೆ ಜಡ್ಜ್ ಮಾಡಿದ್ರು, ಗೈಡ್ ಮಾಡಿದ್ರು.
ಗೈಡ್ ಮಾಡಿದವರು ಪ್ರದೀಪ್ ಸರ್.
ಮಹೇಶ್ ಸರ್ ಮತ್ತೆ ಪ್ರದೀಪ್ ಸರ್.
ಎಷ್ಟು ದಿನ ಬೇಕಾಯ್ತು ಇದನ್ನ ರೆಡಿ ಮಾಡ್ಬೇಕು?
ಇದೊಂದು 6 ತಿಂಗಳು ಬೇಕಾಗಿತ್ತು.
6 ತಿಂಗಳೇ ಹಿಡಿಸ್ತು ಇದು ರೆಡಿ ಮಾಡ್ಬೇಕಾದ್ರೆ. ಈಗ ಎಷ್ಟು ಬ್ಯಾಟ್ರಿ ಇದೆ ಇದರಲ್ಲಿ?
ಬ್ಯಾಟ್ರಿ ನಾಲ್ಕು ಬ್ಯಾಟ್ರಿ ಇದೆ.
ನಾಲ್ಕು ಬ್ಯಾಟ್ರಿ.
ಹಾ, 12 voltage battery.
12 volt ನಾಲ್ಕು ಬ್ಯಾಟ್ರಿ ಇದೆ.
Total 48 voltage.
48. ಅದು ಚಾರ್ಜ್ ಮಾಡ್ಲಿಕ್ಕೆ ಎಷ್ಟು ಸಮಯ ಬೇಕಾಗ್ತದೆ?
ಚಾರ್ಜ್ ಮಾಡಲಿಕ್ಕೆ 5 ಅವರ್ಸ್ ಬೇಕಾಗುತ್ತೆ.
5 ಅವರ್ಸ್ ಚಾರ್ಜ್ ಆದ್ರೆ ಎಷ್ಟು ಕಿಲೋಮೀಟರ್ ಓಡಿಸ್ಬೋದು?
40 ಕಿಲೋಮೀಟರ್ ಓಡಿಸ್ಬೋದು.
ಓಡಿಸ್ಬೋದು. ಈಗ ಇದು ರನ್ನಿಂಗ್ ಕಂಡೀಷನ್ ಅಲ್ಲಿ ಇದೆಯಾ?
ಹಾ, ರನ್ನಿಂಗ್ ಕಂಡೀಷನ್ ಇದೆ.
ಇದೆಯಾ?
ನಮಸ್ತೆ, ನನ್ನ ಹೆಸರು ವಸಂತ್ ಅಂತ. ನಾನು 2022ರಿಂದ 2024ನೇ ಬ್ಯಾಚಲ್ಲಿ ಓದ್ತಿದ್ದೇನೆ ಇಲ್ಲಿ. ನನ್ನ ಊರು ಬಂದ್ಬಿಟ್ಟು ಭಟ್ಕಳ.
ಭಟ್ಕಳ ಎಲ್ಲಿ?
ತಲಾನ್ ಅಂತ.
ತಲಾ ಅಂತ.
ನನ್ನ ಹೆಸರು ವೆಂಕಟೇಶ್. ನಾನು ಬೈಂದೂರು ITIಯಲ್ಲಿ 2022-24ನೇ ಸಾಲಿನ ಬ್ಯಾಚಲ್ಲಿ ಓದ್ತಾ ಇದ್ದೀನಿ. ನಾನು ಊರು ಬಂದ್ಬಿಟ್ಟು ಶಿರೂರಿನ ಕರ್ಕೆ ಅಂತ.
ನನ್ನ ಹೆಸರು ಅಭಿಲಾಷ್ ಅಂತ. ನಾನು 2022-24ನೇ ಸಾಲಿನ ITI ಬೈಂದೂರಲ್ಲಿ ಓದ್ತಿದ್ದೀನಿ. ನನ್ನ ಊರು ಬಂದು ಜಡ್ಕಲ್.
ಎಲ್ಲಿ? ಬೈಂದೂರು?
ಜಡ್ಕಲ್, ಜಡ್ಕಲ್.
ಜಡ್ಕಲ್, ಬೈಂದೂರು.
ನಮಸ್ಕಾರ, ನನ್ನ ಹೆಸರು ವಿನಯ್. ನಾನು MEV ಬ್ಯಾಚ್ನಲ್ಲಿ 2022-24ನೇ ಸಾಲಿನಲ್ಲಿ ಓದುತ್ತಿದ್ದೇನೆ. ನನ್ನ ಊರು ಬಂದ್ಬಿಟ್ಟು ನಾವುಂದ.
ನಮಸ್ಕಾರ, ನನ್ನ ಹೆಸರು ಅಖಿಲೇಶ್ ಅಂತ. ನಾನು MEV 2 ವರ್ಷದಿಂದ ಇಲ್ಲಿ ಬೈಂದೂರು ITIಯಲ್ಲಿ ಓದ್ತಿದ್ದೇನೆ. ನನ್ನ ಊರು ಬಂದ್ಬಿಟ್ಟು ಕುಂದಾಪುರ.
ನಮಸ್ಕಾರ, ನನ್ನ ಹೆಸರು ಶಶಿಕುಮಾರ್ ಶೆಟ್ಟಿ ಅಂತ. ನಾನು ಕಾಲ್ತೋಡಿನವ. 2022-24ನೇ ಸಾಲಿನಲ್ಲಿ ಮೆಕ್ಯಾನಿಕ್ ಎಲೆಕ್ಟ್ರಿಕ್ ವೆಹಿಕಲ್ನಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದೀನಿ.
ನನ್ನ ಹೆಸರು ಸುಬ್ರಹ್ಮಣ್ಯ ಅಂತ. ನಮ್ಮ ಊರು ಬಂದ್ಬಿಟ್ಟು ಕಿರಿಮಂಜೇಶ್ವರ. ನಾನು 2022-24ನೇ ಸಾಲಿನಲ್ಲಿ MEV ತರಬೇತುದಾರನಾಗಿ ಓದ್ತಿದ್ದೇನೆ. ನನ್ನ ಹೆಸರು ಕಾರ್ತಿಕ್. ಬೈಂದೂರು ITI ಅಲ್ಲಿ ನಾನು 2022-24ರಲ್ಲಿ MEV ಬ್ಯಾಚಲ್ಲಿ ಓದ್ತಿದ್ದೇನೆ.
ನನ್ನ ಹೆಸರು ರತನ. ನಾನು MEV second year 22-24 ಬ್ಯಾಚಿನಲ್ಲಿ ಓದ್ತಿದ್ದೇನೆ.
ನಮಸ್ಕಾರ, ನನ್ನ ಹೆಸರು ಮಣಿಕಂಠ. ನಾನು ಕಾತೋಡಿನವರು. ನಾನು MEV ಅಲ್ಲಿ 2023-24ನೇ ಸಾಲಿನಲ್ಲಿ ಓದಿದ್ದೇನೆ.
ನಮಸ್ಕಾರ, ನನ್ನ ಹೆಸರು ರೋಹಿತ್. 2022-24ನೇ ಸಾಲಿನಲ್ಲಿ ITI ಓದ್ತಿದ್ದೀನಿ. ನನ್ನ ಊರು ನಾವು.
ನಮಸ್ಕಾರ, ನನ್ನ ಹೆಸರು ಅಶ್ವಥ್. ನಾನು 2022-24ನೇ ಬ್ಯಾಚಲ್ಲಿ ಓದ್ತಿದ್ದೀನಿ.
ನನ್ನ ಹೆಸರು ವೆಂಕಟೇಶ್. ನಾನು ಮೆಟ್ಟಿನಾಡಿಯವ. ನಾನು 2022-24ನೇ ಸಾಲಿನ ITIಯಲ್ಲಿ ಓದ್ತಿದ್ದೇನೆ, MEV course.
ನನ್ನ ಹೆಸರು ಅಬ್ದುಲ್ ಸತ್ತಾರ್. ನಾನು 2022-24ನಲ್ಲಿ ಬೈಂದೂರು ITIಯಲ್ಲಿ ಓದ್ತಾ ಇದ್ದೇನೆ.
ಇದನ್ನ ತಯಾರಿ ಮಾಡೋದ್ರಲ್ಲಿ ನಿಮ್ಮೆಲ್ಲರ ಶ್ರಮ ಇದೆ.
ಶ್ರಮ ಇದೆ.
ಕೆಲಸ ಪೂರ್ತಿ ಆದಂತೆ ಕಾಣ್ತಾ ಇಲ್ಲ, ಏನು ಸಮಸ್ಯೆ?
ನಮ್ಗೆ ಇದ್ರ ಪ್ರಾಜೆಕ್ಟ್ ಬಂದ್ಬಿಟ್ಟು ನಾವು ತುಂಬಾ ಪ್ಲಾನ್ ಮಾಡಿದ್ವಿ. ಏನಂದ್ರೆ ಸೋಲಾರ್ ಅಲ್ಲಿ ಓಡ್ಬೇಕಂತ ಹೇಳಿ ಪ್ಲಾನ್ ಮಾಡಿದ್ವಿ. ಮತ್ತೆ ಈ ಟಾಪ್ ಎಲ್ಲ ಹಾಕಿ ಫುಲ್ ಮುಚ್ಚಿ ಅದನ್ನ ಪ್ಯಾಸೆಂಜರ್ ಆಗಿ ಫುಲ್ ಕನ್ವರ್ಟ್ ಆಗಿ ಮಾಡ್ಬೇಕಂತ ಪ್ಲಾನ್ ಇತ್ತು ನಮ್ದು. ಎಲ್ಲ 22 ಜನ ಹುಡುಗರು ಪ್ಲಾನ್ ಮಾಡಿ ಆಸೆ ಇಟ್ಕೊಂಡಿದ್ರು. ನಾವೆಲ್ಲ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಿದ್ದರಿಂದ ಬಜೆಟ್ ಪ್ರಾಬ್ಲಮ್ ತುಂಬಾ ಇತ್ತಾಯ್ತು. ನಾವು ಅದಕ್ಕೆ ಇದನ್ನ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ ನಮ್ಮ ಕೈಯಲ್ಲಿ. ಇದು ಇಲ್ಲಿ ತನಕ ಬರ್ಲಿಕ್ಕೆ ಒಂದಿಷ್ಟು ನಾವು ಪರಿಶ್ರಮ ಕೊಟ್ಟು ಅಲ್ಲಿ ಇಲ್ಲಿ ಪಾಕೆಟ್ ಮನಿಯಿಂದ ಅಲ್ಲಿ ಇಲ್ಲಿ ಕೆಲ್ಸಕ್ಕೆಲ್ಲ ಹೋಗಿ ಬಂದು ಅಲ್ಲಿಂದ ಅಲ್ಲಿ ಸಿಕ್ಕುವಂತ ದುಡ್ಡಲ್ಲಿ ನಾವು ಇದನ್ನ ರೆಡಿ ಮಾಡಿರೋದು.
ಈಗ ನಿಮ್ಮ ಪಾಕೆಟ್ ಮನೆಯಿಂದನೇ ಈಗ ನಿಮ್ಮ ಪಾಕೆಟ್ ಮನೆಯಿಂದನೇ ಮಾಡಿದಂಥದ್ದು.
ನಮ್ಮ ಪಾಕೆಟ್ ಮನಿಯಿಂದನೇ ಮಾಡಿರೋದು.
ಇದು ಯಾರಾದ್ರೂ ಇಲ್ಲಿಯ ದಾನಿಗಳು, ತುಂಬಾ ದಾನಿಗಳಿದ್ದಾರೆ, ಕೊಡುಗೆ ದಾನಿಗಳು ತುಂಬಾ ಜನ ಇದ್ದಾರೆ, ಯಾರನ್ನಾದ್ರೂ ಸಂಪರ್ಕ ಮಾಡಿದ್ರಾ?
ಯಾರು ನಾವು ಯಾರನ್ನು ಸಂಪರ್ಕ ಮಾಡ್ಲಿಲ್ಲ.
ಕೇಳಲಿಕ್ಕೂ ಹೋಗ್ಲಿಲ್ಲ. ನಾವು ಪಾಕೆಟ್ ಮನೆಯಿಂದನೇ ನಾವು ಇದನ್ನ ಮಾಡಿದ್ವಿ.
ಯಾರಾದ್ರೂ ದಾನಿಗಳು ಇದಕ್ಕೆ ಏನು ಧನ ಸಹಾಯ ಮಾಡಿದ್ರೆ ಇದು ಕಂಪ್ಲೀಟ್ ಮಾಡ್ತೀರಿ ತಾವು.
ಇದು ಕಂಪ್ಲೀಟ್ ಮಾಡ್ತೀವಿ ನಾವು.
ಇಲ್ಲಿಯ ಶಾಸಕರು ತುಂಬಾ ಒಳ್ಳೆಯವರಿದ್ದಾರೆ, ಗುರುರಾಜ್ ಗಂಟಿಹೊಳೆ ಅವರನ್ನ ಸಂಪರ್ಕ ಮಾಡಿದ್ರು ಆಗಬಹುದು ಅಂತ ನನ್ನ ಅನಿಸಿಕೆ. ಹಾಗೆ ಕೊಡುಗೈ ದಾನಿಗಳು ನಮ್ಮ ಈ ಸಮಾಜದಲ್ಲಿ ಇದ್ದಾರೆ, ಅವರನ್ನ ಸಂಪರ್ಕ ಮಾಡಿ ಇದನ್ನ ಪೂರ್ತಿ ಕೆಲಸ ಮಾಡುವಂತ ಒಂದು ಪ್ರಯತ್ನ ಮಾಡಿ ಅಂತ ನನ್ನ ಒಂದು ಸಲಹೆ.
ಖಂಡಿತ.
ಹಾಗೆ ತಮ್ಮ ಇದ್ರ ಬಗ್ಗೆ, ಈ ಕೆಲಸದ ಬಗ್ಗೆ ತಮ್ಮ ಅನಿಸಿಕೆಯನ್ನ ಹಂಚ್ಕೊಳ್ಬಹುದು.
ನಾವು ಈ ಕೆಲಸ ಮಾಡುವಾಗ ನಮ್ಗೆ ಆಕ್ಚುಲಿ ನಮ್ಗೆ ಏನು ಕೆಲಸ ಗೊತ್ತಿರ್ಲಿಲ್ಲ ಆಗಿತ್ತು. ಇದು ಹೇಗೆ ರೆಡಿ ಮಾಡೋದು, ಏನು ವೆಲ್ಡಿಂಗ್ ಆಗಿರ್ಬೋದು, ಕಟಿಂಗ್ ಆಗಿರ್ಬೋದು, ಆಮೇಲೆ ಡ್ರಿಲ್ಲಿಂಗ್, ಅವೆಲ್ಲ ಕೆಲಸ ನಮಗೆ ಗೊತ್ತಿಲ್ಲ. ಯಾಕಂದ್ರೆ ನಾವು ಕಲಿತಿರೋದು MEV, ನಮಗೆ ಬಂದ್ಬಿಟ್ಟು ಬ್ಯಾಟ್ರಿ ಬಗ್ಗೆ ಅಷ್ಟೇ ಮತ್ತೆ ಬ್ಯಾಟ್ರಿ ಕಾರ್ಸ್ಗಳ ಬಗ್ಗೆ ಅಷ್ಟೇ. ಈ ಪ್ರಾಜೆಕ್ಟ್ ಇಂದ ನಮಗೆ ತುಂಬಾ ಹೆಲ್ಪ್ ಆಗಿದೆ. ಏನೆಲ್ಲ ಆಗಿದೆ, ಕಟಿಂಗ್ ಮಾಡೋದು, ವೆಲ್ಡಿಂಗ್ ಮಾಡೋದು ಎಕ್ಸ್ಪೀರಿಯನ್ಸ್ ಕೂಡ ಆಗಿದೆ. ಹಾಗಾಗಿ ನಮಗೆ ಈ ಪ್ರಾಜೆಕ್ಟ್ ಇಂದ ತುಂಬಾ ಹೆಲ್ಪ್ ಕೂಡ ಆಗಿದೆ. ಅಷ್ಟೇ ಒಳ್ಳೆ ಎಕ್ಸ್ಪೀರಿಯನ್ಸ್ ಕೂಡ ಆಗಿದೆ ಅಂತ.
ಅನುಭವ ತುಂಬಾ ಆಗಿದೆ. ಇದು ಒಂದು ಅಷ್ಟು ಗುಜರಿಯಿಂದ ತಂದು ಈ ರೀತಿ ಒಂದು ಈಗ ರನ್ನಿಂಗ್ ಕಂಡೀಷನ್ ತರುವುದು ಅಷ್ಟು ಸುಲಭದ ಮಾತಲ್ಲ.
ಹಾ, ಸುಲಭದ ಮಾತಲ್ಲ.
ಇದ್ರ ಹಿಂದೆ ನಿಮ್ಮ ಪರಿಶ್ರಮ ತುಂಬಾ ಇದೆ ಅಂತ ಕಾಣ್ತಾ ಇದೆ.
ಹಾ ಸರ್, ನಾವು ಈಗ ಇದ್ರನ್ನ ಗುಜರಿಯಿಂದ ತರ್ಬೇಕಾರೆ ಸಸ್ಪೆನ್ಷನ್ ಆಗಿರ್ಬೋದು, ಚೆಸ್ಸಿ ಆಗಿರ್ಬೋದು, ಅಲ್ಲಿ ಹಿಂದ್ಗಡೆ ಬರ್ತಕ್ಕಂತ ಟ್ಯೂಬ್ಸ್ ಗಳಾಗಿರ್ಬೋದು, ಎಲ್ಲದೂ ಡ್ಯಾಮೇಜ್ ಇತ್ತು ಕಂಪ್ಲೀಟ್ಲಿ. ಇದೇನು ವರ್ಕ್ ಅಲ್ಲಿ ಇರ್ಲಿಲ್ಲ ಆಗಿತ್ತು. ನಾವು ಅದನ್ನ
ಈ ಮಟ್ಟಕ್ಕೆ ತರ್ತೇನೆ ಅಂತ ಕಲ್ಪನೆ ಇರ್ಲಿಲ್ಲ.
ಕಲ್ಪನೆ ಕೂಡ ಇರ್ಲಿಲ್ಲ ಆಗಿತ್ತು. ನಾವು ಇದ್ರನ್ನ ರೆಡಿ ಮಾಡುವಾಗ ಸುಮಾರು ಸತಿ ಫೇಲ್ ಕೂಡ ಆಗಿತ್ತು. 3-4 ಸತಿ ಫೇಲ್ ಆಗಿ ಇದನ್ನ ಹಿಂದೆ ರಾಡ್, ಆಮೇಲೆ ಮರಳಿ ಯತ್ನ ಹಾಗೆ ನಾವು ಇದನ್ನ ಏನು ಗೇರ್ ಇರುತ್ತಲ್ಲ ಅದೆಲ್ಲ ಕಟ್ಟಾಗಿತ್ತು ವೆಲ್ಡ್ ಮಾಡಿದಾಗ.
ಮರಳಿ ಯತ್ನ.
ನಮ್ ವೆಲ್ಡಿಂಗ್ ಪರ್ಫೆಕ್ಟ್ ಅಲ್ಲ ಅಲ್ಲ, ನಾವು ಎಕ್ಸ್ಪೀರಿಯನ್ಸ್ ಇಲ್ದೇ ನಾವೇ ವೆಲ್ಡ್ ಮಾಡಿ ಗೇರ್ನ ಫಿಟ್ ಮಾಡೋದ್ರಿಂದ ಕಟ್ಟಾಗಿತ್ತು. ನಮಗೆ ಇದರಿಂದ ತುಂಬಾ ಬೇಜಾರು ಕೂಡ ಆಗಿತ್ತು. ಯಾಕಂದ್ರೆ ನಮ್ಗೆ ಇದ್ ಮಾಡೋಕ್ ಆಗ್ತಿಲ್ಲ, ನಮ್ ಕೈಯಲ್ಲಿ ಆಗಲ್ಲ ಅಂತ. ನಾವು ಪ್ರಯತ್ನ ಮಾಡಿ ಮಾಡಿ ಕಡೆಗೆ ಗೇರ್ ಎಲ್ಲ ಕೂತು ಒಂದ್ ರನ್ನಿಂಗ್ ಕಂಡೀಷನ್ ಬಂದಾಗ ಎಲ್ಲರೂ ಒಂದು ಯಶಸ್ವಿ ಕಂಡಂತ ಖುಷಿ ಕೂಡ ಆಯ್ತು. ಇದರಿಂದ ಒಳ್ಳೆ
ಈಗ ರೆಡಿಯಾಗಿ ಎಷ್ಟು ದಿನ ಸಮಯ ಆಯ್ತು?
ರೆಡಿಯಾಗಿ ಒಂದ್ ತಿಂಗಳಾಯ್ತು ಸರ್.
ಒಂದ್ ತಿಂಗಳಾಯ್ತು.
ರನ್ನಿಂಗ್ ಕಂಡೀಷನ್ ತಂದು ಒಂದ್ ತಿಂಗಳಾಯ್ತು.
ಒಂದ್ ತಿಂಗಳಾಯ್ತು.
ಯೋಚನೆ ಇದೆ ಸರ್. ಅಂದ್ರೆ ಇದು ಒಂದು ಪರಿಸರ ಸ್ನೇಹಿ ಪ್ರಾಡಕ್ಟ್ ಆಗಿರೋದ್ರಿಂದ ಇದನ್ನ ಸಮಾಜದಲ್ಲಿ ಮುಂದೆ ತರ್ಬೇಕಂತ ಒಂದು ಆಸೆ ಇದೆ.
ಹೌದು.
ನಾವು ಇದನ್ನ ಕಂಪ್ಲೀಟ್ ಮಾಡ್ತಿದ್ವಿ. ಈಗ ಸ್ವಲ್ಪ ಎಕ್ಸಾಮ್ ಟೆನ್ಷನ್ ಮತ್ತೆ ಬಜೆಟ್ ಪ್ರಾಬ್ಲಮ್ ಇರೋದ್ರಿಂದ
ಎಕ್ಸಾಮ್ ಹತ್ರ ಬಂತಾ?
ಎಕ್ಸಾಮ್ ಹತ್ರ ಬಂದಿದೆ. ಹಾಗಾಗಿ ಸ್ವಲ್ಪ ಇದನ್ನ ಮೇಲ್ಗಡೆ ಮುಂದುವರಿಸುವಂತ ಇದನ್ನ ನಿಲ್ಲಿಸಿದ್ದೇವೆ ನಾವು. ಈಗ ಒಂದು ರನ್ನಿಂಗ್ ಕಂಡೀಷನ್ ಇದೆ, ತುಂಬಾ ಖುಷಿ ಆಗ್ತಿದೆ ಸರ್. ಅಂದ್ರೆ ಈ ಒಂದು ಪ್ರಾಜೆಕ್ಟ್ ಮಾಡಿದ್ದಕ್ಕೆ ನಮ್ಗೆ ಒಂಥರ ಹೆಮ್ಮೆ ಅನಿಸ್ತಾ ಇದೆ. ಎಲ್ಲ ಕಡೆ ಪಬ್ಲಿಕ್ ಆಗ್ತಾ ಇದೆ. ಅದಕ್ಕಾಗಿ ಒಂಥರ ಈಗ ಎಲ್ಲೂ ಯಾರೆದುರಿಗೂ ಹೋಗಿಲ್ಲ ನಾವು. ಈಗ ಎಲ್ಲರೆದುರು ಒಂಥರ ಶೋ ಆಗಿ ಕಾಣ್ತೇವೆ, ಧೈರ್ಯವಾಗಿ ಮಾತಾಡುವ ತರ ಒಂಥರ ಶೋ ಆಗಿ ಕಾಣೋ ತರ ಒಂಥರ ಫೀಲ್ ಆಗ್ತದೆ, ಪ್ರೌಡ್ ಫೀಲ್ ಆಗ್ತದೆ ಸರ್.
ಧೈರ್ಯವಾಗಿ.
ಇದರಿಂದ ತುಂಬಾ ಹೆಲ್ಪ್ ಆಗಿದೆ ಸರ್. ಅಂದ್ರೆ ತುಂಬಾ ಕಲ್ತಿದ್ದೇವೆ ಇದರಿಂದ, ಎಕ್ಸ್ಪೀರಿಯನ್ಸ್ ಎಲ್ಲ ತುಂಬಾ ಆಗಿದೆ ಇದರಿಂದ. ಅದ್ರಲ್ಲಿ ಸರ್ ನಾವು ಇದ್ರಲ್ಲಿ ಈ ಗಾಡಿಯಲ್ಲಿ ಒಂದು ಡಿಫ್ರೆನ್ಷಿಯಲ್ ಅಂತ ಒಂದು ಪಾರ್ಟ್ ಬರುತ್ತೆ ಸರ್ ಇದರಲ್ಲಿ. ಆ ಡಿಫ್ರೆನ್ಷಿಯಲ್ ಪಾರ್ಟ್ ನ ರೆಡಿ ಮಾಡ್ಲಿಕ್ಕೆ ತುಂಬಾ ಕಷ್ಟಪಟ್ಟಿದ್ದೀವಿ ಸರ್. ಅಂದ್ರೆ ಈ ಹೊರಗಡೆ ತಗೊಳ್ಲಿಕ್ಕೆ ಹೋದ್ರೆ ತುಂಬಾ ಖರ್ಚಾಗುತ್ತೆ. ಮತ್ತೆ ಆ ಪಾರ್ಟ್ಸ್ ನ ಹೊರಗಡೆ
ಈಗ ಇಷ್ಟು ರೆಡಿ ಮಾಡ್ಬೇಕಾದ್ರೆ ಎಷ್ಟು ಖರ್ಚು ಬಂತು ತಮಗೆ?
ಒಂದು 80,000 ಹತ್ತತ್ರ ಖರ್ಚು ಬಂತು.
80,000 ಖರ್ಚು ಬಂತು.
ಅಂದ್ರೆ ಇದ್ರಲ್ಲಿ ಕಂಪೋನೆಂಟ್ಸ್ ಎಲ್ಲ ಇರುತ್ತೆ.
ಈಗ 22 ಜನನೇ ಅದನ್ನ ಹೊಂದಿಸಿದ್ದೀರಿ.
ಹಾ, ಹೌದು.
ಅಂದ್ರೆ 80,000 ಕಂಪೋನೆಂಟ್ಸ್ ಎಲ್ಲ ಇದೆ ಸರ್ ಇದರಲ್ಲಿ. ಅಂದ್ರೆ ನಾವು ಇಲ್ಲಿ ಕಾಲೇಜಲ್ಲಿ ಅಂದ್ರೆ 4 ಬೆಡ್ ಇದೆ ಸರ್ ಅದು.
ಬ್ಯಾಟ್ರಿ ಇದೆ, ಹೊಸ ಬ್ಯಾಟ್ರಿ ಅಲ್ವಾ ಅದು?
ಅದು ಕಾಲೇಜಲ್ಲಿ ನಮಗೆ ಉದ್ಯೋಗ ಪ್ರಾಜೆಕ್ಟ್ ಅಂತ ಒಂದು ಇದು ಬರುತ್ತೆ. ಅದ್ರ ಕಾಲೇಜಿಂದ ಕೊಟ್ಟಿರುವಂಥ ಐಟಮ್ಸ್ಗಳನ್ನು ಯೂಸ್ ಮಾಡಿಕೊಂಡು ಒಂದು ಪ್ರಾಜೆಕ್ಟನ್ನು ರೆಡಿ ಮಾಡಿದ್ವಿ ಸರ್. ಆದ್ರೆ ನಮ್ಮ ಶ್ರಮ ತುಂಬ ಇದೆ ಸರ್ ಇದರಲ್ಲಿ. ಒಂದು ಸುಮಾರು ಪಾರ್ಟ್ಸನ್ನೆಲ್ಲ ಹೊರಗಡೆಯಿಂದ ತಂದಿದ್ದೀವಿ ಸರ್. ಕೈಯಿಂದ ದುಡ್ಡಿರಲ್ಲ, ಮನೇಲಿ ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ.
ಸರ್,
ಹೇಗೋ ಒಂದು ಮಾಡಿ ಕೆಲಸಕ್ಕೆ ಹೋಗಿ ಒಟ್ಟು ಮಾಡಿ ತಂದು ಒಂದು ಪ್ರಾಜೆಕ್ಟನ್ನು ರೆಡಿ ಮಾಡಿದ್ವಿ ಸರ್.
ಮುಂದಿನ ಭವಿಷ್ಯದ ಬಗ್ಗೆ ಏನ್ ಕನಸಿದೆ?
ಮುಂದೆ ಸರ್ ಏನು ಫ್ಯೂಚರಲ್ಲಿ ತುಂಬ ಉನ್ನತ ಸ್ಥಾನಕ್ಕೆ ಹೋಗ್ಬೇಕಂತ ತುಂಬ ಆಸೆ ಇದೆ ಸರ್. ಮನೆಯವ್ರನ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ಬೇಕು, ನಮ್ಮ ಜೀವನವನ್ನು ನಾವು ರೂಪಿಸ್ಕೊಳ್ಬೇಕಂತ ತುಂಬ ಆಸೆ ಇದೆ ಸರ್.
ಸಹಜ, ನಿಮ್ಮ ಆಸೆ ಈಡೇರ್ಲಿ ಅಂತ ನಾನು ಆ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ. ಹಾಗೆ ಇದೇ ಊರು
ಅಬ್ದುಲ್ ಸತ್ತಾರ್, ಇದೇ ತಲ್ಲೂರು, ಕುಂದಾಪುರ.
ಕುಂದಾಪುರ. ಈ ಪ್ರಾಜೆಕ್ಟ್ ಬಗ್ಗೆ ತಮ್ಮ ಅಭಿಪ್ರಾಯ? ಇದನ್ನು ರೆಡಿ ಮಾಡುವಂತ ಸಂದರ್ಭದಲ್ಲಿ ಆದ ಅಡಚಣೆ ಬೇರೆ ಅವ್ರು ಹೇಳೋದು ಬೇಡ, ನೀವು ಏನು ಅನುಭವಿಸಿದ್ರಿ ಅದನ್ನ ಹೇಳಿ.
ಇದನ್ನು ಮೇನ್ ಆಗಿ ಫಾಲೋ ಮಾಡೋದು ನಾವು ಸೇಫ್ಟಿ. ಆದ್ರೂ ಅದರಲ್ಲಿ ಸುಮಾರು ಇಂಜುರಿ ಆಯ್ತು ನಮಗೆ. ಕಟಿಂಗ್ ಮಾಡ್ತೀವಿ, ವೆಲ್ಡಿಂಗ್ ಮಾಡ್ತೀವಿ, ಕಣ್ಣಿಗೆಲ್ಲ ಸ್ಪಾರ್ಕ್ ಹಾರಿ ಕೈಗೆಲ್ಲ ಪೆಟ್ಟು ಬಿದ್ದು ಸುಮಾರು ಸ್ಟ್ರಗಲ್ ಮಾಡಿತ್ತು ನಾವು ಇದನ್ನ ಮಾಡ್ಲಿಕ್ಕೆ. ಸುಮಾರು ಸಲ ಫೇಲ್ ಆಯ್ತು, ಸುಮಾರು ಸಲ. ಆದ್ರೂ ಲಾಸ್ಟಿಗೆ ಒಂದು ರೆಡಿ ಆಗಿದೆ.
ಈಗ ತುಂಬಾ ಖುಷಿ ಆಗ್ತಾ ಇದೆ.
ತುಂಬಾ ಖುಷಿ ಆಗ್ತದೆ,
ಈ ಒಂದು ಪ್ರಾಜೆಕ್ಟ್ ಮಾಡೋದ್ರಿಂದ ನಿಮಗೆ ತುಂಬಾ ಆತ್ಮವಿಶ್ವಾಸ ಹೆಚ್ಚಿದೆ.
ಹೆಚ್ಚಿದೆ.
ಮುಂದೆ ಯಾವುದು ಕೆಲಸ ಮಾಡುವ ಅನ್ನುವಂತ ಒಂದು ಆತ್ಮಸ್ಥೈರ್ಯ ಬಂದಿದೆ ಅಲ್ವಾ?
ನಾವು ಮಾಡ್ತಿರೋ ಕೋರ್ಸ್ ಮೇಲೂ ತುಂಬಾ ಕಾನ್ಫಿಡೆನ್ಸ್ ಇತ್ತು ಈಗ ನಮಗೆ.
ಈಗ 2024 ಯಾವಾಗ ಎಕ್ಸಾಮ್ ಆದ ನಂತರ ಮುಗೀತು, ಈ ಕೋರ್ಸ್ ಮುಗೀತದೆ.
ಮುಗೀತು ಈ ಕೋರ್ಸ್ ಮುಗೀತು.
ಮುಂದೆ ಏನ್ ಮಾಡ್ಬೇಕು ಅಂತ ಇದೆ?
ಮುಂದೆ ಇನ್ನು ದೊಡ್ಡದಾಗಿ ಏನಾದರೂ ಟ್ರೈ ಮಾಡ್ಬೇಕಂತ ನೋಡ್ತಾ ಇದ್ವಿ. ಒಂದು ಒಳ್ಳೆ ಫ್ಯೂಚರ್, ಒಳ್ಳೆ ಕೆಲಸ.
ಒಬ್ಬೊಬ್ಬರೇ ಮಾತಾಡುವಂತ ನಿಮಗೆ ಆ ಇದಿದೆ, ಏನು ಮಾತಾಡ್ಬೇಕು ಅನ್ನುವಂಥದ್ದು, ಎಲ್ಲಿ ತಪ್ಪಾಗ್ತದೆ ಅನ್ನುವಂಥದ್ದು ಯೋಚನೆ ಮಾಡ್ತಾ ಇದ್ರಿ. ಏನು ಯಾರು ಕಲ್ತೆ ಬಂದವರಲ್ಲ, ನಿಮ್ಮ ಅನಿಸಿಕೆಯನ್ನ ಹೇಳ್ಕೊಳ್ಬಹುದು. ಯಾರು ಪ್ರತಿಯೊಬ್ರು ಬೇಕಾದ್ರೂ ಮಾತಾಡ್ಬಹುದು. ಎಲ್ಲರ ಶ್ರಮ ಇದೆ ಇದರಲ್ಲಿ, ಯಾರೋ ಒಬ್ರು ಮಾಡೋದಲ್ಲ ಅಲ್ವಾ? ನಿಮ್ಮೆಲ್ಲರ ಶ್ರಮ ಇದೆ.
22 ಜನ ಸಮಯ ಇದೆ.
ಹಾಗಾಗಿ ಹೌದು, ಹಾಗಾಗಿ ನಿಮ್ಮ ಅನಿಸಿಕೆಯನ್ನ ಹೇಳ್ಕೊಳ್ಳೋಕೆ ಮುಕ್ತ ಅವಕಾಶ ಇದೆ, ಮಾತಾಡಿ.
ನಾವು ಇದನ್ನ ಮಾಡಿದ್ದು ಸಕ್ಸಸ್ ಆಗಿದ್ದು ನನಗೆ ತುಂಬಾ ಖುಷಿ ವಿಚಾರ. ಮತ್ತೆ
ಈ ಕೆಲಸಕ್ಕೆ ನಿಮ್ಗೆ ಸಹಕಾರ ಯಾರಿಗೆ ಕೃತಜ್ಞತೆ ಹೇಳ್ಬೇಕು ಅಂತ ಅನಿಸ್ತದೆ?
ನಾವು ಸಹಕಾರ ಅಂದ್ರೆ ನಮಗೆ ಮಹೇಶ್ ಸರ್ ಹಾಗೆ ಪ್ರದೀಪ್ ಸರ್ ಅವರು ನಾವು ಏನೇ ಮಾಡ್ಬೇಕಾದ್ರೂ ಅವರು ಒಂದು ವಿಷಯನ ಹೇಳಿ ಹೋಗ್ತಾರೆ. ಅದನ್ನ ನಾವು ಬೇರೆ ರೀತಿಯಲ್ಲಿ ಮಾಡಿರ್ತೀವಿ. ಪುನಃ ಬಂದು ಮತ್ತೆ ನಮಗೆ ಬಂದು ಹೇಳ್ತಾರೆ, ಅದು ಆಗಲ್ಲ ಹೀಗೆ ಅಂತ ಗೈಡ್. ಆ ಗೈಡ್ ಇದ್ದಿದ್ರಿಂದನೇ ನಮಗೆ ಸ್ವಲ್ಪ ಹೆಲ್ಪ್ ಆಗಿದೆ. ಮತ್ತೆ ನಮ್ಮ ಶ್ರಮ. ಆಮೇಲೆ ನಾವು ತುಂಬಾ ಸ್ಟ್ರಗಲ್ ಮಾಡಿದೀವಿ ಇದರಿಂದ, ಇದನ್ನ ಮಾಡೋಕ್ಕಾಗಿ. ನಮ್ಗೆ ಏನು ಗೊತ್ತಿರಲಿಲ್ಲ. ಫಸ್ಟ್ ಇಯರ್ ಒಂದು ಕೇಳಿದೀವಿ ಅಷ್ಟೇ. ನಾವೊಂದು ಪ್ರಾಡಕ್ಟನ್ನು ಅದನ್ನ ನೋಡ್ತೀವಿ, ಬಟ್ ಅದನ್ನ ರೆಡಿ ಮಾಡೋದು ಹೇಗೆ, ಅದನ್ನ ಏನಂತ ಇದರಲ್ಲೇ ತಿಳ್ಕೊಂಡಿದ್ದೀವಿ. ಮತ್ತೆ ಏನಾದರೂ ಒಂದು ಮಾಡಬೇಕಾದ್ರೆ ನಾವು ಹೇಗೆ ಸೇಫ್ಟಿ ಮಾಡಬೇಕು, ಹಾಗೆ ನಾವು ಹೇಗೆ ಅದರಿಂದ ಎಕ್ಸ್ಪೀರಿಯನ್ಸ್ನ ಇದು ಮಾಡಬೇಕು, ಆಮೇಲೆ ಮಾಡಿರೋದನ್ನ ಹೇಗೆ ಬೇರೆಯವ್ರಿಗೆ ಹೇಳಬೇಕು, ಹಾಗೆ ಎಲ್ಲ ತುಂಬ ಕಲ್ತಿದ್ದೀವಿ. ಇದರಿಂದ ಸಾಕಷ್ಟು ಕಲ್ತಿದ್ದೀವಿ. ಹಾಗೆ ಜೀವನದಲ್ಲಿ ಹೇಗಿರಬೇಕು ಅಂತಲೂ ಇದರಲ್ಲಿ ಕಲ್ತಿದ್ದೀವಿ.
ಇದು ಖುಷಿ ವಿಚಾರ.
ಇದಕ್ಕೂ ಖುಷಿ ವಿಚಾರ, ತುಂಬ ಖುಷಿ ಆಗ್ತದೆ ಮಾಡಿರೋದು. ಹಾಗೆ ಎಲ್ಲ 22 ಜನ ಶ್ರಮನೂ ಇದೆ ಇದರಲ್ಲಿ. ಎಲ್ಲರೂ ಸಹಕಾರದಿಂದನೇ, ಎಲ್ಲರೂ ಕೈ ಜೋಡಿಸಿದ್ರಿಂದನೇ ಆಗಿರೋದು. ಎರಡು ಕೈ ಜೋಡಿಸಿದ್ರೆ ಚಪ್ಪಾಳೆ ಹಾಗೆ.
ಖಂಡಿತ ಖಂಡಿತ.
ಹಾಗೆ ಎಲ್ಲರೂ ಕೈ ಜೋಡಿಸಿದ್ರಿಂದನೇ ಆಗಿದೆ. ತುಂಬಾ ಖುಷಿ ಆಗ್ತದೆ.
ನಾನು ಇವತ್ತು ಇಲ್ಲಿಗೆ ಬರ್ಲಿಕ್ಕೆ ಕಾರಣಕರ್ತರು ಮಹೇಶ್ ಸರ್. ಯಾಕೆಂದ್ರೆ ನನ್ನ ಆಫೀಸಿಗೆ ಬಂದು ಬಗ್ಗೆ ನನಗೆ ಹೇಳಿ ಇಲ್ಲಿಗೆ ಒಂದ್ ದಿನ ಬನ್ನಿ ಅನ್ನುವಂಥ ಮಾತನ್ನ ಮಹೇಶ್ ಇವರು ಭಟ್ಕಳ ತಾಲೂಕಿನ ಯಲ್ಲೋಡಿಕೌರ್ ಪಂಚಾಯತ್ ಕೆಮ್ಮಣಗದ್ದೆ ಅವರು. ನನ್ನ ಮನೆಯಿಂದ ಕೆಲವೇ ಕೆಲವು ಮೀಟರ್ ದೂರದಲ್ಲಿ ಇವ್ರ ಮನೆ. ಇವರು ಹಾಗಾಗಿ ನನ್ನನ್ನು ಬಂದು ಕರೆದ್ರು. ಇವರು ಇದಕ್ಕೆ ಬೆನ್ನೆಲುಬಾಗಿ ನಿಂತು, ಈಗ ವಿದ್ಯಾರ್ಥಿಗಳು ಹೇಳಿದ್ರಿಂದ ನನ್ಗೆ ಗೊತ್ತಾಯ್ತು, ಇವರು ಬೆನ್ನೆಲುಬಾಗಿ ತಮಗೆ ಸಹಕಾರ ಕೊಟ್ಟದ್ರಿಂದ ತಾವು ಇದನ್ನ ರೆಡಿ ಮಾಡಿದ್ದೇವೆ ಅನ್ನುವಂಥದ್ದು. ಹಾಗಾಗಿ ಮಹೇಶ್ ಸರ್ ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ಹೇಳ್ಬೇಕು ನಮ್ಮ ವೀಕ್ಷಕರಿಗಾಗಿ.
ಸೊ ನಾನು ಈ ಸಂಸ್ಥೆಯಲ್ಲಿ, ಬೈಂದೂರು ಸಂಸ್ಥೆಯಲ್ಲಿ SME ಆಗಿ, ಅಂದರೆ ಸಬ್ಜೆಕ್ಟ್ ಮ್ಯಾಟರ್ ಎಕ್ಸ್ಪರ್ಟ್ ಆಗಿ ಟಾಟಾ ಉದ್ಯೋಗ ಒಂದು ಪ್ರಾಜೆಕ್ಟ್ ಇದೆ ಇಲ್ಲಿ. ಸೊ ಇದು ಒಂದು ಗೌರ್ಮೆಂಟ್ ಜೊತೆ ಅವರು ಕಂಬೈನ್ ಆಗಿರೋದು ಟಾಟಾ ಉದ್ಯೋಗ ಪ್ರಾಜೆಕ್ಟ್.
ಟಾಟಾ ಉದ್ಯೋಗ ಅನ್ನುವಂತ
ಅದರಲ್ಲಿ ನಾನು ಕೆಲಸ ಮಾಡ್ತಿದ್ದೀನಿ. ಸೊ ಇವಾಗ 2.5 ವರ್ಷ ಆಯಿತು ಇಲ್ಲಿ ನಾನು ಕೆಲಸ ಮಾಡ್ಲಿಕ್ಕೆ ಹಾಕೊಂಡು. ಸೊ ಈ ಪ್ರಾಜೆಕ್ಟಲ್ಲಿ ಒಂದು ಹೊಸ ಕೋರ್ಸಸ್ ಎಲ್ಲ ಇದೆ. ಅದರಲ್ಲಿ ಬಂದು ಈ MEV mechanic electric vehicle ಅನ್ನೋದು ಒಂದು ಹೊಸ ಕೋರ್ಸ್. ಇದು ಸ್ಟಾರ್ಟ್ ಆಗಿ ಕೂಡ 2.5 ವರ್ಷ ಆಯಿತು. ಆಲ್ರೆಡಿ ಒಂದು ಬ್ಯಾಚ್ ಪಾಸ್ಔಟ್ ಆಗಿ ಹೋಗಿದ್ದಾರೆ, ಅವರೆಲ್ಲ ಒಳ್ಳೆ ಕೆಲಸದಲ್ಲಿದ್ದಾರೆ. ಸೊ ಇವರು ಬಂದು ಎರಡನೇ ಬ್ಯಾಚ್. ಸೊ ಇವ್ರ ಸಿಲೆಬಸ್ಸಲ್ಲಿ ಒಂದು ಏನು ಟಾಪಿಕ್ ಇರುತ್ತೆ, ಪ್ರಾಜೆಕ್ಟ್ ಅಂತ, ಬೇರೆ ಬೇರೆ ರಿಲೇಟೆಡ್ ಇರುತ್ತೆ ಯಾವ್ದು ಬೇಕಾದ್ರೂ. ಸೊ ನಾವು ಅವಾಗ ಪ್ರಾಜೆಕ್ಟ್ ಅಂದರೆ ಸೆಕೆಂಡ್ ಇಯರ್ ಬಂದಾಗ ಅವ್ರಿಗೊಂದು ಪ್ರಾಜೆಕ್ಟ್ ಇರುತ್ತೆ. ಸೊ ಆ ಪ್ರಾಜೆಕ್ಟ್ ಇದ್ದಾಗ ಇವರಿಗೆ ಹೇಳಿದಾಗ ಒಂದು ಪ್ರಾಜೆಕ್ಟ್ ಮಾಡೋಣ, ಯಾವ್ದಾದ್ರು ಒಂದು ಐಡಿಯಾ ಇದ್ರೆ ಹೇಳಿ ಅಂತ ಹೇಳಿದಾಗ, ಸೊ ನಾವೆಲ್ಲರೂ, ನಾವು ಪ್ರದೀಪ್ ಸರ್ ಇವರೆಲ್ಲ ಹುಡುಗರೆಲ್ಲ ಸೇರಿ ಡಿಸೈಡ್ ಮಾಡಿದಾಗ, ಅಂದರೆ ಅದಕ್ಕೆ ತುಂಬ ಟೈಮ್ ತಗೊಂಡಿದ್ದೀವಿ, ಅಷ್ಟು ಈಸಿ ಅಲ್ಲ. ಯಾಕಂದರೆ ಒಂದು ಬಜೆಟ್ ಬೇಕು, ಎಲ್ಲರದ್ದು ಸಪೋರ್ಟ್ ಬೇಕು. ಸೊ ಹೊರಗಡೆ ಮಾಡಿಸೋದಾದ್ರೆ ಪ್ರತಿ ಹೆಡ್ಡಿಗೆ ಒಂದು 5,000ನೋ 6,000ನೋ ಕೊಡಬೇಕಾಗತ್ತೆ. ಹೊರಗಡೆ ಮಾಡೋಕ್ಕಿಂತ ನಾವೇ ಒಂದು ಏನೋ ಅಂತಂದು ಮಾಡುವ ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ ನಮಗೆ ಅನ್ನೋದ್ರಿಂದ ನಾವು ಹುಡುಗರಿಗೆ ಹೇಳಿದಾಗ, ಸೊ ಸ್ಟಾರ್ಟಿಂಗಲ್ಲಿ ಹೇಳಿದಾಗ ಅಂದರೆ ಎಲ್ಲರಿಗೂ ಕಷ್ಟ ಅಲ್ಲ, ಎಲ್ಲರೂ ಅಷ್ಟೊಂದು ಮನ್ಸು ಅಷ್ಟು ಬೇಗ ಬರಲ್ಲ. ಸೊ ಅದಾದಮೇಲೆ ಏನಾಯಿತು ಅಂದರೆ, ಹುಡುಗರು ಒಂದು 2-3 ತಿಂಗಳಾದಮೇಲೆ ಸಡನ್ಲಿ ಒಂದು ಗಾಡಿ ಇದೆ ಅಂತ ಪ್ರದೀಪ್ ಸರ್ಗೆ ಫೋನ್ ಮಾಡಿದ್ರು ಹುಡುಗರು. ಪ್ರದೀಪ್ ಸರ್ ತಗೊಂಡು ಬನ್ನಿ ಅಂತ ಹೇಳಿದಾಗ ಈ ಗಾಡಿನ ತಂದು ಹೊರಗಡೆ ನಿಲ್ಲಿಸಿದ್ರು. ನಿಲ್ಲಿಸಿದಾಗ ಏನಿಲ್ಲ, ಫುಲ್ ಬಾಡಿ ಎಲ್ಲ ಇತ್ತು, ಎಲ್ಲ ರಸ್ಟೆಡ್, ಟೈರ್ ಏನಿದೆಯೋ ಎಲ್ಲ ರಸ್ಟೆಡ್, ಗಾಡಿ ಮೂವ್ ಆಗೋದಿಲ್ಲ. ಗಾಡಿಯಲ್ಲಿ ರಿಕ್ಷಾದಲ್ಲಿ ಹಾಕೊಂಡು ತಗೊಂಡು ಬಂದಿದ್ದಾರೆ. ಗಾಡಿ ಮೂವ್ ಆಗೋದಿಲ್ಲ, ಏನಿಲ್ಲ, ಎಲ್ಲ ರಸ್ಟೆಡು. ಇದರಲ್ಲಿ ನಿಂತ್ರೆ ಇದು ಬೆಂಡಾಗಿ ಹೋಗ್ತಿತ್ತು. ಇಲ್ಲಿ ನಿಂತಿದ್ರೆ ಇದು ಬೆಂಡಾಗಿ ಈ ಥರ ಫೋಲ್ಡ್ ಆಗ್ತಿತ್ತು ಗಾಡಿ, ಆ ಕಂಡೀಷನಲ್ಲಿ ಇತ್ತು. ಸೊ ಅಂಥ ಗಾಡಿನ ನಾವು ಅವಾಗ ಎಲೆಕ್ಟ್ರಿಕ್ EV ಮಾಡ್ಬೇಕಂತ ಪ್ಲ್ಯಾನು. ಬಟ್ ಹೇಗೆ ಮಾಡೋದು? ಈ ಗಾಡಿನ ಬಿಚ್ಚಬೇಕು, ಬಿಚ್ಚಿದ್ರೆ ಅದಕ್ಕೆ ಟ್ರಾನ್ಸ್ಮಿಷನ್ ತರಬೇಕು ಅಥವಾ ಆ್ಯಕ್ಸಲ್ ತರಬೇಕು, ಟೈರ್ ತರಬೇಕು, ಬ್ಯಾಟ್ರಿ ಇವೆಲ್ಲ ತರಬೇಕಂದ್ರೆ ಒಂದು ಅರೌಂಡ್ ಏನಂದ್ರು 1.5 ಲಕ್ಷ ಮೇಲಾಗುತ್ತೆ, 1.5 ಲಕ್ಷ 2 ಲಕ್ಷ ಹತ್ರ ಆಗುತ್ತೆ. ಸೊ ಅಷ್ಟೊಂದು ಬಜೆಟ್ ಒಟ್ಟು ಮಾಡ್ಲಿಕ್ಕೆ ನಮ್ಮ ಹತ್ರ ಸಾಧ್ಯ ಇಲ್ಲ, ಯಾಕಂದರೆ ಎಲ್ಲರೂ ತುಂಬ ಕಷ್ಟದಲ್ಲಿ ಬಂದಿರ್ತಾರೆ ITIದಲ್ಲಿ.
ಖಂಡಿತ.
ಸೊ ಅವಾಗ ನಾವು ನೋಡೋಣ ಏನಾಗುತ್ತೋ ಆಗಲಿ, ಸೊ ಒಂದು ಪ್ರಯತ್ನ ಪಡುವ, ಅದರಲ್ಲಿ ಏನು ಫಲ ಸಿಗುತ್ತೋ ಗೊತ್ತಿಲ್ಲ ನಮಗೆ, ಒಂದು ಪ್ರಯತ್ನ ಪಡುವಂತ. ಸೊ ಗಾಡಿನ ನಮ್ಮ ವರ್ಕ್ಶಾಪಲ್ಲಿ ತಂದು ಇದೇ ಹುಡುಗರು 22 ಜನ ಹುಡುಗರು, ನಾವು ಜಸ್ಟ್ ಇಲ್ಲಿ ಹೇಳ್ತೀವಿ ಹಾಗೆ ಮಾಡಿ ಹೀಗೆ ಮಾಡಿ, ನಮ್ಮದು ನಾಲೆಜ್ ಏನಿದೆ ಅವ್ರಿಗೆ ಹೇಳ್ತೀವಿ. ಬಟ್ ಕಷ್ಟಪಟ್ಟು ಕೆಲಸ ಮಾಡಿದವರು ಈ 22 ಜನ ಹುಡುಗರು. ಅದನ್ನು ಇವರಿಗೆ ಇನ್ನೊಂದು ಏನು ಹೇಳಬೇಕಂದ್ರೆ, ಇವರು MEV mechanic electric ಹುಡುಗರು ಇವರು. ಇವರಿಗೆ ವೆಲ್ಡಿಂಗ್ ಬರೋದಿಲ್ಲ, ಸೊ ಕಟ್ಟಿಂಗ್ ಗೊತ್ತಿಲ್ಲ, ಅಥವಾ ಯಾವುದೇ ಗ್ರೈಂಡಿಂಗ್ ಯಾವುದೇ ಆಪರೇಷನ್ ಇವರಿಗೆ ಗೊತ್ತಿರೋದಿಲ್ಲ. ಸೊ ಅದು ಕೂಡ ಇವ್ರಿಗೆ ಹೊಸದು, ಒಂದು ವೆಲ್ಡಿಂಗ್ ಹೊಸದು, ಕಟ್ಟಿಂಗ್ ಹೊಸದು, ಮಷೀನಲ್ಲಿ ಮಷಿನ್ ಇಟ್ಕೊಂಡು ಕಟ್ಟಿಂಗ್ ಮಾಡೋದು ಆ ಸ್ಕಿಲ್ ಕೂಡ ಹೊಸದು, ಎಲ್ಲ ಹೊಸ ಸ್ಕಿಲ್ ಇವರಿಗೆ. ಸೊ ಯಾವುದು ನಮ್ಮ ಹತ್ರ ಆಗೋದಿಲ್ಲ ಅಂತ ಹೇಳಲಿಲ್ಲ. ಬೇರೆ ಆದರೆ ಹೊರಗಡೆ ತಗೊಂಡು ಮಾಡ್ಸ್ಕೊಂಡು ಬರೋ ವೆಲ್ಡಿಂಗು, ಕಟ್ಟಿಂಗ್ ಬೇರೆಯವ್ರನ್ನ ಕರೆಸುವ, ಅದು ಯಾವುದೂ ಇಲ್ಲ. ಇವರೇ ವೆಲ್ಡಿಂಗ್ ಮಷಿನ್ ಕೂಡ ಇವ್ರಿಗೆ ಸಿಗಲಿಲ್ಲ, ಬಾಡಿಗೆಯಲ್ಲಿ ತಗೊಂಡು ಬಂದಿದ್ದಾರೆ. ಪರ್ ಡೇ 200 ರೂಪಾಯಿನ ಏನೋ ಕೊಟ್ಟು ಬಾಡಿಗೆ ತಗೊಂಡು ಬಂದು ಆ ವೆಲ್ಡಿಂಗ್ ಮಷಿನ್ ಬಾಡಿಗೆ ತಗೊಂಡು ಬಂದ್ಕೊಂಡು ಕೆಲಸ ಮಾಡಿದ್ದಾರೆ. ಸೊ ಎಲ್ಲ ಇವರೇ ಓನಾಗಿ ಕೆಲಸ ಮಾಡಿ ಈಚ್ ಆ್ಯಂಡ್ ಎಲ್ಲ ಇವರೇ. ಹಳೇದು ಏನೇನು ಬೇಡ, ಈ ಟೈಯರು ಅಲ್ಲೆಲ್ಲ ಬಿಚ್ಚಿಟ್ಟಿದ್ದೀವಿ, ಹಳೆ ಆ ಟೈರ್ನೆಲ್ಲ ತೆಗೆದು ಅಂಗಡಿಯಲ್ಲಿ ಮತ್ತೆ ಗುಜ್ರಿ ಅಂತ ಏನೋ ಸೆಕೆಂಡ್ ಹ್ಯಾಂಡ್ ಟೈರ್ ಇರುತ್ತೋ ಅಂಥದ್ದನ್ನೇ ತಗೊಂಡು ಬಂದು ಅವ್ರಿಗೆ ಇಷ್ಟು ಅಮೌಂಟ್ ಕೊಟ್ಟು ಟೈರ್ ಹಿಡಿದು ಸಸ್ಪೆನ್ಷನ್ ಹಿಡಿದು ಎಲ್ಲದನ್ನು ತಗೊಂಡು ಬಂದು ಅಳವಡಿಸಿದ್ರು. ಅಳವಡಿಸಿದ ಮೇಲೆ ನಮಗೆ ಚೆಸ್ಸಿಗೆ ಏನೋ ಇದೆಲ್ಲ ಹೇಳಿದ್ನೆಲ್ಲ ಬೆಂಡ್ ಆಗ್ತಿತ್ತು, ಅದಕ್ಕೆಲ್ಲ ಟ್ಯೂಬ್ಸ್ ಎಲ್ಲ ತಂದು ವೆಲ್ಡಿಂಗ್ ಹೊಡೆದು ಎಲ್ಲ ರೆಡಿ ಮಾಡಿದ್ರು. ಸೊ ರೆಡಿ ಮಾಡಿದ್ಮೇಲೆ ಸೊ ನಮಗಿದು ಇವಾಗ ಎಲ್ಲ ಒಂದು ಬಾಡಿ ರೆಡಿ ಆಯಿತು. ಸೊ ನಮ್ಮ ಹತ್ರ ಬ್ಯಾಟ್ರಿ ಇತ್ತು, ಮೋಟ್ರ್ ಇತ್ತು, ಅದಕ್ಕೆ ಬೇಕಾಗಿರೋಂಥ ಎಲೆಕ್ಟ್ರಿಕ್ ವೆಹಿಕಲ್ ಬೇಕಾದಂಥ ಎಲ್ಲ ಎಕ್ವಿಪ್ಮೆಂಟ್ ಇತ್ತು, ಕಂಪೋನೆಂಟ್ಸ್ ಇತ್ತು. ಬಟ್ ಅದನ್ನು ಗಾಡಿ ಇವಾಗ ಓಡಬೇಕು, ಇಂಜಿನ್ ಇಲ್ಲ, ಇಂಜಿನ್ ಹಿಂದ್ಗಡೆ ಇಂಜಿನ್ ಇರ್ತಿತ್ತು, ಇಂಜಿನ್ ತೆಗ್ದಿದ್ದೀವಿ. ಗಾಡಿ ಓಡಲಿಕ್ಕೆ ಮೋಟ್ರ್ ಇದೆ, ವೀಲಿಗೆ ಪವರ್ ಹೋಗ್ಬೇಕಂದ್ರೆ ಅದಕ್ಕೊಂದು ನಾವು ಟ್ರಾನ್ಸ್ಮಿಷನ್ ಪವರ್ ಸಪ್ಲೈ ಕೊಡಬೇಕು. ಸೊ ಆ ಟ್ರಾನ್ಸ್ಮಿಷನ್ನ ನಾವು ತರಬೇಕಂದ್ರೆ ನಮಗೂ ಸಿಕ್ಕಾಪಟ್ಟೆ ಕಾಸ್ಟ್ ಆಗುತ್ತೆ. ತಂದ್ರೂ ಇದಕ್ಕೆ ವೀಲ್ ಅಲೈನ್ಮೆಂಟ್ ಆಗೋದು ತುಂಬ ಕಷ್ಟ ಇತ್ತು. ಇದಕ್ಕೆ ಸರಿಯಾದದ್ದು ಒಂದು ಟ್ರಾನ್ಸಾಕ್ಷನ್ ಅಥವಾ ಯಾಕೆ ಸಿಗೋದು ನಮ್ಗೆ ಕಷ್ಟ ಇತ್ತು, ಅದನ್ನು ಹುಡುಕೋದು ಸ್ವಲ್ಪ ಕಷ್ಟನೇ ಆಗಿತ್ತು ನಮಗೆ. ಸೊ ಅವಾಗ ಏನು ಮಾಡಿದಾಗ ಇಂಜಿನ್ನ ಹುಡುಗರು ಬಿಚ್ಚಿದ್ರು. ಓಕೆ, ಇವರೇ ಇಂಜಿನ್ ಒಳಗಡೆ ಏನೇನಿದೆ ಅಂತ ಇವರೇ ಬಿಚ್ಚಿದ್ರು. ಸೊ ಆ ಬಿಚ್ಚಿದಾಗ ನಮ್ಗೆ ಡಿಫ್ರೆನ್ಸಲ್ಲಿ ಒಂದು ಭಾಗ ನಮಗೆ ಕಾಣಿಸ್ತು. ಆ ಡಿಫ್ರೆನ್ಸಲ್ಲಿ ಏನಂದರೆ ವೀಲಿಗೆ ಪವರ್ ಹೋಗೋದು, ಅದು ಎರಡು ವೀಲಿಗೆ ರಿಯರ್ ವೀಲಿಗೆ ಪವರ್ ಹೋಗುತ್ತೆ. ಆ ಡಿಫ್ರೆನ್ಸಲ್ಲಿ ಒಂದು ಭಾಗ ಒಂದು ಏನು ಸಾಫ್ಟ್ ಇತ್ತು, ಆ ಸಾಫ್ಟಿಗೆ ಇವ್ರ ತಲೆಯಲ್ಲಿ ಏನು ಬಂತು ಅಂದರೆ, ಸೊ ಚೈನ್ ಡ್ರೈವ್ ಮಾಡುವ, ಮೋಟರಿಂದ ಚೈನ್ ಡ್ರೈವ್ ಮಾಡಿದಾಗ ಏನೋ ಆ ಡಿಫ್ರೆನ್ಸಲ್ಲಿ ತಿರುಗಿದಾಗ ಡಿಫ್ರೆನ್ಸಲ್ಲಿಂದ ವೀಲಿಗೆ ಹೋಗುತ್ತೆ. ಸೊ ಅದನ್ನು ಪ್ಲ್ಯಾನ್ ಮಾಡಿದ್ರು. ಏನೋ ಡಿಫ್ರೆನ್ಸಲ್ಗೆ ಸ್ಪ್ಲೈನ್ ಮಾಡಿಕೊಂಡು ವೆಲ್ಡ್ ಏನೋ ಮಾಡಿ ಗಿಯರ್ ಕೂಡಿಸಿದ್ರು. ಆ ಡಿಫ್ರೆನ್ಷಿಯಲ್ನ ಇಲ್ಲಿ ಹಿಂದ್ಗಡೆ ಕೂಡಿಸ್ಬೇಕಾಗುತ್ತೆ. ಆ ಕೂಡಿಸ್ಬೇಕಾದ್ರೆ ಏನಾಯ್ತು ಅಂದ್ರೆ ಇದ್ರದ್ದು ಆಕ್ಸಲ್ ಏನಾಗುತ್ತೆ, ಶಾರ್ಟ್ ಆಗುತ್ತೆ. ಒಂದು ದೊಡ್ಡದಾಯ್ತು, ಒಂದು ಸಣ್ಣದಾಯ್ತು. ಯಾಕಂದ್ರೆ ಇಂಜಿನ್ಗೆ ಸೈಜಲ್ಲಿ ಇರೋದಾಗಿತ್ತು. ಅವಾಗ ಅದನ್ನ ಆಕ್ಸಲ್ನ ಕಟ್ ಮಾಡಿ ರೀವೆಲ್ಡ್ ಮಾಡಿಕೊಂಡು ಅಗೇನ್ ಫಿಟ್ ಮಾಡಿದ್ರು. ಫಿಟ್ ಮಾಡಿದಾಗ ಏನಾಯಿತು, ನಮಗೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಇಲ್ಲಿಂದ ಅಲ್ಲಿ ಹೋದ ಕೂಡ ಚೈನ್ ತಪ್ಪೋಗೋದು. ಸೊ ಆ ಡಿಫ್ರೆನ್ಸಲ್ ಗಿಯರಿಗೂ ಮೋಟ್ರ್ ಗಿಯರಿಗೂ ಅಲೈನ್ ಇಲ್ಲ. ಒಂದು ಗಿಯರ್ ಲೆಂತ್ ಜಾಸ್ತಿ ಆಗೋದು ಅಥವಾ ಮೋಟ್ರ್ ಟಿಲ್ಟ್ ಆಗೋದು, ಏನೇನೋ ಆಗಿ ಗಿಯರ್ ತಪ್ಪೋಗೋದು. ಸೊ ಮ್ಯಾಕ್ಸಿಮಮ್ ಅಂದ್ರೆ 5-6 ಸರಿ ನಮ್ಗೆ ಇದು ಫೇಲ್ ಆಗಿದೆ. ಇದ್ರದ್ದು ಆಸೆ ಕೂಡ ಬಿಟ್ಟಿದ್ವಿ, ಇಲ್ಲಿಗೆ ಬಿಡುವ, ಇನ್ನು ಇವ್ರದ್ದು ಸಿಲೆಬಸ್ ಇರುತ್ತೆ, ನಾವು ಕ್ಲಾಸ್ ಮಾಡಬೇಕು, ಪ್ರಾಕ್ಟಿಕಲ್ ಮಾಡಬೇಕು, ಇಲ್ಲಿಗೆ ಬಿಡುವ ಅಂತ ಯೋಚನೆ ಮಾಡಿದ್ವಿ. ಗೊತ್ತಿಲ್ಲ, ಬಟ್ ಬಂದು ನೋಡಿದಾಗ ಇದನ್ನ ಮಾಡಬೇಕು ಮಾಡಬೇಕು ಅನ್ಸುತ್ತೆ. ಹುಡುಗರು ಅಷ್ಟೇ ಹೇಳಿ, ಸರ್ ಏನಾರು ಮಾಡುವ, ಅದು ಬೇರೆ ಏನಾರು ತರಿಸುವ, ಅಲ್ಲಿದ್ದು ಏನಾರು ಒಂದು ಬೇರೆ ಏನಾರು ಪ್ಲ್ಯಾನ್ ಮಾಡುವ ಅಂತ ಹೇಳಿದಾಗ, ಸೊ ಮೋಟರ್ನ ನಾವು ಬೇರೆ ಬೇರೆ ಕಡೆ ಹೋಲ್ ಮಾಡಿ ಬೇರೆ ಬೇರೆ ಕಡೆ ಫಿಟ್ ಮಾಡಿದಾಗ, ಸೊ ಒಂದಿನ 5-6 ಬಾರಿ ಫೇಲ್ ಆದಮೇಲೆ ಒಂದಿನ ಚೆನ್ನಾಗಿ ರನ್ ಆಯಿತು. ಅಂದರೆ ಆ ಡಿಫ್ರೆನ್ಸಲ್ಗೂ ಗಿಯರಿಗೂ ಆ ಚೈನ್ ಏನಿರುತ್ತೆ ಮ್ಯಾಚ್ ಆಗಿ ಕರೆಕ್ಟಾಗಿ ಕೂತ್ಕೊಂತು.
ಪ್ರಯತ್ನಕ್ಕೆ ಫಲ ಸಿಕ್ತು.
ಅವತ್ತಿಂದ ಇವತ್ತರೆಗೂ ಚೈನು ಏನು ತಪ್ಪೋಗ್ಲಿಲ್ಲ ಅಥವಾ ಡಿಸ್ಎಂಗೇಜ್ ಆಗಲಿಲ್ಲ. ಸೊ ಆ ಡಿಫ್ರೆನ್ಷಿಯಲ್ ಮಾಡಬೇಕಾದ್ರೆ ಈ ಹುಡುಗರು ತುಂಬ ಕಷ್ಟಪಟ್ಟಿದ್ದಾರೆ. ಅದರಿಂದ ತುಂಬಾನೇ ಇವರಿಗೆ ಕಲ್ತಿದ್ದಾರೆ ಈ ಒಂದು ವೆಹಿಕಲ್ ಹೇಗೆ ಮೂವ್ ಆಗುತ್ತೆ, ಒಂದು ವೆಹಿಕಲ್ ಅಂದರೆ ಹೇಗಿರುತ್ತೆ. ನಾವು ಇವಾಗ ಗಾಡಿ ಇವ್ರು ಹೇಳಿದ್ರು, ಗಾಡಿ ನಾವು ನೋಡಿರ್ತೀವಿ, ಅದನ್ನ ಹೆಂಗೆ ರೆಡಿ ಮಾಡ್ತಾರೆ ನಮಗೆ ಗೊತ್ತಿರೋದಿಲ್ಲ ಐಡಿಯಾ. ಸೊ ಅದಕ್ಕೊಂದು ಐಡಿಯಾ ಇವ್ರಿಗೆ ಬಂತು. ಸೊ ಇದೆಲ್ಲ ಕ್ರೆಡಿಟು ಈ 22 ಹುಡುಗರಿಗೆ. ಸೊ ನಾವಿಲ್ಲಿ ಜಸ್ಟ್ ನಾನು ಇರ್ಬೋದು, ಪ್ರದೀಪ್ ಇರ್ಬೋದು, ಅಥವಾ ನಮ್ಮ ಕಾಲೇಜ್ ಪ್ರಿನ್ಸಿಪಲ್ ಇರ್ಬೋದು, ಅಥವಾ ಉಳಿದಿರೋ ಸ್ಟಾಫ್ ಇರ್ಬೋದು, ಅವರೆಲ್ಲ ನಮಗೆ ಇಲ್ಲಿ ಸಪೋರ್ಟ್, ನಾವೆಲ್ಲರೂ ಇವ್ರು ಸಪೋರ್ಟ್ ಮಾಡಿದ್ದೀವಿ. ಈಚ್ ಒಂದು ವರ್ಕ್ ಮಾಡಿದಿರೋದು ಈ 22 ಜನ ಹುಡುಗರೇ. ಸೊ ಇದನ್ನ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರದೀಪ್ ಅಂತ. ನನ್ನ ಮನೆ ಬಂದ್ಬಿಟ್ಟು ಗುಜ್ಜಾಡಿ.
ಗುಜ್ಜಾಡಿ ಅಂದ್ರೆ ಕುಂದಾಪುರ.
ಕುಂದಾಪುರ ಗುಜ್ಜಾಡಿ. ಓಕೆ, ಇವತ್ತು ನಾನು ನಮ್ಮ ಅಂಬಾರಿ ಏರ್ ಕೊಡ್ತಿದ್ದೇನೆ. ಅಂಬಾರಿ ಯಾಕೆ ಹೇಳ್ತಿದ್ದೆ ಅಂತಂದ್ರೆ ನಮ್ಮ ಮಕ್ಕಳು ಮಾಡಿರುವಂಥದ್ದು ತುಂಬ ಖುಷಿ ಆಗ್ತದೆ. ಈ ಒಂದು ಪ್ರಾಜೆಕ್ಟ್ ಶುರು ಮಾಡಲಿಕ್ಕೆ ಈ ಒಂದು ಗುಜರಿ ವೆಹಿಕಲ್ನ ಏನು ಆ ಟಾಟಾ ಏಸಲ್ಲಿ ಹಾಕೊಂಡು ಬಂದು ಅದನ್ನ ಇಲ್ಲಿ ತಂದು ಇಳಿಸುವಾಗ ಇವರು ಇಳಿಸಿದ ಪರಿ ಉಂಟಲ್ಲ, ಇಳಿಸಿದ ಪರಿ ನಮಗೆ ಒಂದು ಆ ದಿನ ಕಾನ್ಫಿಡೆನ್ಸ್ ಉಂಟು. ಯಾಕಂತಂದ್ರೆ ಇವರೇನೆ ಕೈ ಹಾಕ್ಬಿಟ್ಟು ಆ ಒಂದು ವೆಹಿಕಲ್ನ ಅನ್ಲೋಡ್ ಮಾಡಿದ್ರು.
ಅಷ್ಟು ಗುಜ್ರಿ ಗಾಡಿ ಆಗಿತ್ತು.
ಗುಜ್ರಿ ಗಾಡಿ ಆಗಿತ್ತು. ಅದನ್ನ ತಂದ್ಬಿಟ್ಟು ಅದನ್ನ ಏನು 22 ಹುಡುಗರಿದ್ರು, ಅವರ ಎಲ್ಲರ ಹುರುಪು ಉಂಟಲ್ಲ, ಅದು ಒಂದೇ ತರನಾಗಿತ್ತು. ಆ ಒಂದು ದಿನನೇ ನಮ್ಗೆ ಏನು ಕಾನ್ಫಿಡೆನ್ಸ್ ಕೊಟ್ಟಿತ್ತು, ಇವರು ಏನೋ ಒಂದು ಮಾಡ್ತಾರೆ ಅಂತ. ಆ ಒಂದು ಈ ಈ ಈ ಕಾನ್ಫಿಡೆನ್ಸ್ ನೋಡ್ಕೊಂಡೆ ನಾವು ಅವರಿಗೆ ಮುಂದೆ ಏನೊಂದು ನಾವು ಗೈಡೆನ್ಸ್ ಕೊಟ್ವಿ. ಹಾಗೆ ಇದು ಒಂದು ಈ ಮಟ್ಟಕ್ಕೆ ಬಂದು ನಿಂತಿದೆ. ಇನ್ನೂ ವೈಭವೀಕರಿಸೋದು ಮತ್ತು ಉನ್ನತೀಕರಿಸುವಂಥದ್ದು ಇನ್ನೂ ಹಲವು ಇದೆ ಇದರಲ್ಲಿ. ಆದರೆ ಏನಾಗುತ್ತೆ ಅಂದರೆ, ಇಲ್ಲಿ ಎಲ್ಲ ಗ್ರಾಮೀಣ ಭಾಗದ ಒಂದು ತರಬೇತುದಾರರು ಬರೋದ್ರಿಂದ ಅವರಿಗೆ ಬಜೆಟ್ ಪ್ರಾಬ್ಲಮ್. ಇವರೆಲ್ಲ ಏನು ಪಾರ್ಟ್ ಟೈಮ್ ಕೆಲಸ ಮಾಡಿಕೊಂಡು ಒಂದು ಪಾಕೆಟ್ ಮನಿ ಉಳಿಸ್ಕೊಂಡು ಇದಕ್ಕೆ ಧನವನ್ನು ವ್ಯಯಿಸಿದ್ದಾರೆ. ನಮ್ಮ ಬಜೆಟ್ ಒಂದು ಒಳ್ಳೆ ಇದ್ದಿದ್ದಿದ್ರೆ ಇನ್ನೂ ಚೆನ್ನಾಗಿ ಬರ್ತಿತ್ತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತೆ ಹಾಗೆ ಈ IT education ಬಗ್ಗೆ ನಾನು ಒಂದು ಎರಡು ಮಾತಾಡ್ಲಿಕ್ಕೆ ಇಷ್ಟಪಡ್ತೇನೆ. IT education ಅನ್ನುವಂಥದ್ದು ಸಾಮಾನ್ಯ ಹುಡುಗನಿಗೆ ಒಂದು ಎಲ್ಲ ಅವನ ಜೀವನಕ್ಕೆ ಬೇಕಾಗಿರುವಂಥ ಎಲ್ಲ ರೀತಿಯ ಒಂದು ನಾಲೆಜನ್ನು ಕೊಡ್ತದೆ. ಎಲ್ಲ ರೀತಿಯ ಒಂದು ಅವ್ನಿಗೆ ಏನು ಸ್ವಂತ ಉದ್ಯಮ ಮಾಡ್ಬೋದು ಅಥವಾ ಕಂಪನಿಯಲ್ಲಿ ವರ್ಕ್ ಮಾಡ್ಬೋದು. ಅವನು ಯಾವುದೇ ಥರದ್ದು ಬೇಕಾದರೂ ಅವನ ಮನೆಗೆ, ಅವನ ಸ್ವಂತ ಮನೆ, ಬೇರೆ ಯಾವುದೇ ಎಜುಕೇಷನ್ ಮಾಡಿದರೆ, ಈಗ ಡಿಗ್ರಿ ಮಾಡಿದ್ರಪ್ಪ, ಅಕೌಂಟೆನ್ಸಿ ಮಾಡಿದ್ರೆ ಅವ್ನು ಲೆಕ್ಕಾಚಾರದಲ್ಲಿ ಮಾತ್ರ ಇರ್ತಾನೆ, ಹೊರಗಿನ ವ್ಯವಹಾರದಲ್ಲಿ. ಬಟ್ ITI ಮಾಡಿದರೆ ಹಾಗೆಲ್ಲ ಸರ್. ITI ಮಾಡಿದರೆ ಅವನಿಗೆ ಮನೆಗೆ ತನ್ನ ಸ್ವಂತ ಮನೆಗೆ ಬೇಕಿರುವಂಥ ಯಾವುದೇ ಕೆಲಸಗಳನ್ನು ಮಾಡ್ಕೊಳ್ಬೋದು, ವ್ಯವಹಾರನೂ ಮಾಡ್ಕೊಳ್ಬೋದು, ಹಾಗೆ ಕಂಪನಿಯಲ್ಲೂ ವರ್ಕ್ ಮಾಡ್ಬೋದು. ಈ ಥರದ ಒಂದು ಒಳ್ಳೆಯ ನಾಲೆಜನ್ನು ಕೊಡ್ತದೆ IT education. IT education ಅಂತಂದ್ರೆ ಜನರಲ್ಲಿ ಸ್ವಲ್ಪ ಕೆಳಮಟ್ಟದ ಭಾವನೆ ಇರ್ತದೆ, ಅದನ್ನು ತೆಗೆದಾಕಬೇಕು. ITI ಸಾಮಾನ್ಯ ಹುಡುಗರಿಗೆ ಸ್ವಲ್ಪ ಅದ್ಭುತವಾದ ಎಜುಕೇಷನ್. ಬಟ್ ಇಲ್ಲಿ ಕೆಲವೊಂದು ನ್ಯೂನತೆಗಳಿದೆ, ಮೂಲಭೂತ ಸೌಕರ್ಯಗಳ ಕೊರತೆ ಇದೆ, ಹಾಗೇನು ಕೆಲವೊಂದು ಏನು ಕೊರತೆಗಳಿವೆ, ಅವೆಲ್ಲ ನೀಗಿದ್ರೆ ನಮಗೆ ಇನ್ನೂ ಉತ್ತಮವಾದ ಅನ್ವೇಷಣೆಗಳನ್ನು ಮಾಡ್ಬೋದು, ಇಂತಹ ಪ್ರಾಜೆಕ್ಟ್ಗಳನ್ನು ಅದ್ಭುತವಾಗಿ ಮಾಡ್ಬೋದು. ಈ ಪ್ರಾಜೆಕ್ಟ್ ಮಾಡೋ ಉದ್ದೇಶ, ಪ್ರಾಜೆಕ್ಟ್ ಇಂದ ಏನು ಲಾಭ ಆಗ್ತದೆ ಅಂತಂದರೆ, ಹುಡುಗರಿಗೆ ಪ್ರತಿಯೊಂದು ಏನು ವರ್ಕ್ ಇದೆ ಅದು ಎಲ್ಲದರ ನಾಲೆಜ್ ಬರ್ತದೆ, ಮಾರ್ಕೆಟಿಂಗ್ ನಾಲೆಜ್ ಬರ್ತದೆ. ಯಾಕಂತಂದ್ರೆ ಇದಕ್ಕೆ ಬೇಕಿರುವಂಥ ಪಾರ್ಟ್ಸ್ಗಳನ್ನು ತರಲಿಕ್ಕೆ ಇವರು ಹೊರಗಡೆ ಹತ್ತಾರು ಕಡೆ ಅಡ್ಡಾಡಿದ್ದಾರೆ. ಆವಾಗ ಅಲ್ಲಿ ಅವ್ರ ಹತ್ರ ಹೇಗೆ ನಾವು ಮಾತಾಡಬೇಕು, ಬಾರ್ಗೇನಿಂಗ್ ಮಾಡೋದು ಹೇಗೆ, ಅದೆಲ್ಲವನ್ನು ತಗೋಬೋದು. ಮತ್ತೆ ಪಾರ್ಟ್ಸ್, ಇದಕ್ಕೆ ಬೇಕಿರುವಂಥ ಕೆಲವೊಂದು ಪಾರ್ಟ್ಸ್ಗಳು ಶಾಪಿಂದ ಪರ್ಚೇಸ್ ಮಾಡ್ತಾರೆ, ಆವಾಗ ಅಲ್ಲಿ ರೇಟ್ ಗೊತ್ತಾಗ್ತದೆ. ಹಾಗೆಯೇ ಇಲ್ಲಿ ನಾನಾ ರೀತಿಯ ವರ್ಕ್ಗಳಿರ್ತದೆ, ಅಲೈನ್ಮೆಂಟ್ ಇರ್ತದೆ, ಮತ್ತು ಒಂದು ಕೆಲವೊಂದು ಮೆಜರ್ಮೆಂಟ್ಗಳು, ಅವೆಲ್ಲವೂ ಇವರಿಗೆ ಅರ್ಥ ಆಗ್ತದೆ. ಇದರ ಪೇಂಟಿಂಗ್ ಆಗಲಿ ಪ್ರತಿಯೊಂದು ಕೆಲಸನೂ ಇವ್ರು ಮಾಡಿದ್ದಾರೆ. 22 ಹುಡುಗರ ಬಗ್ಗೆ ನಮಗೆ ತುಂಬಾನೇ ಹೆಮ್ಮೆ ಇದೆ. ನಮ್ಮ ಈ ಗಾಡಿಗೆ ಪೇಂಟ್ ಮಾಡಿರೋದು ನಮ್ಮ ಟಾಟಾ ಉದ್ಯೋಗ ಪ್ರಾಜೆಕ್ಟ್ನಲ್ಲಿರುವಂಥ ಒಂದು ಪೇಂಟ್ ಬೂತ್ ಇದೆ ಸರ್, ಅಲ್ಲಿ ಇದು ಮಾಡಿರುವಂಥದ್ದು. ಹಾಗೆ ಈ ಹುಡುಗರು ಹುಮ್ಮಸ್ಸಿದೆಯಲ್ಲ, ನಮ್ಗೆ ಈ ಥರದ ಹುಡುಗರು ಇಷ್ಟು ಟೈಮಲ್ಲಿ ನಮ್ಗೆ ಸಿಗ್ತಿರ್ಲಿಲ್ಲ. ಈ ವರ್ಷ ಅದ್ಭುತವಾದ ಹುಡುಗರು ಸಿಕ್ಕಿದ್ದಾರೆ. ಇವರ ಒಂದು ಇಂಟ್ರೆಸ್ಟ್, ಇವರ ಒಂದು ಏನು ಈ ವರ್ಕಿಗೆ ತೋರಿಸಿದಂಥ ಒಂದು ಆ ಇಂಟ್ರೆಸ್ಟ್ ಇದೆಯಲ್ಲ, ಇದರಿಂದಲೇ ಸಾಧ್ಯವಾಗಿರುವಂಥದ್ದು. ನಾವು ಏನಾದ್ರು ಜಸ್ಟ್ ಹಾಗೆ ಮಾಡಿ ಹೀಗೆ ಮಾಡಿ ಅಂತ ಹೇಳಲಿಕ್ಕೆ ಆಗ್ತದೆ ಬಿಟ್ಟರೆ ನಾವು ಜಾಸ್ತಿ ಇದು ಮಾಡ್ಲಿಕ್ಕೆ ಆಗಲ್ಲ. ಈ ಹುಡುಗರು ಕೊಟ್ಟಿರುವಂಥ ಇಂಟ್ರೆಸ್ಟ್, ಈ ಒಂದು ಪ್ರಾಜೆಕ್ಟಿಂದ ಇವರ ಫ್ಯೂಚರಲ್ಲಿ ಇವರು ಯಾವ ಕಂಪನಿ ಹೋಗ್ತಾರೆ ಇಲ್ಲ ಯಾವುದಾದ್ರು ಇಂಡಸ್ಟ್ರಿಗೆ ಹೋಗ್ತಾರೆ, ಅಲ್ಲಿ ಇವರಿಗೆ ಪಾಸಿಟಿವ್ ಇದು ಕೊಡ್ತದೆ. ಇದರಿಂದ ಇವರಿಗೆ ಲಾಭನೇ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಇವರೆಲ್ಲರ ಫ್ಯೂಚರ್ ಅದ್ಭುತವಾಗಿರ್ಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ಕೊಳ್ತೇನೆ.
ತಮಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು.
Namma RK TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.